ಇದನ್ನ ನೋಡಿ ನೀವೇ ತಿಳ್ಕೊಬಹುದು ಎಷ್ಟು ಹಿಡನ್ ವಾಟರ್ ಫಾಲ್ಸ್ ಅಂತ. ನಿಮ್ಮ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ಹಾಯ್
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹಾಯ್ ಹಲೋ ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತೀನಿ. ಸೊ ನಿಮಗೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು, ಹಾರ್ದಿಕ ಶುಭಾಶಯಗಳು. ಓಕೆ, ಸೊ ನಾವೆಲ್ಲ ಇವಾಗ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಬೆಳಿಗ್ಗೆನೇ ನಾನು ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಈಗ ಲೇಟ್ ಆಗಿದೆ. ಈಗ ಜಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಒಂದು ಮೂರು ಗಂಟೆ ಆಗಿರಬೇಕು ಈಗ. ಸೊ ನೋಡಿ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನೋಡಿ ಎಲ್ಲರೂ ದೀಪಕಣ್ಣ ನನ್ನ ಗಾಡಿ ತೊಗೊಂಡಿದ್ದಾರೆ, ನಾನು ಹಿಮಾಲಯನ್ ತೊಗೊಂಡಿದ್ದೀನಿ. ಸೊ ಇದನ್ನು ಓಡಿಸ್ತೀನಿ ಏನಿಲ್ಲ ಅಂತ ಸ್ವಲ್ಪ ಆಫ್ ರೋಡಿಂಗ್ ಕೂಡ ಇದೆ ಅಂತೆ, ನೋಡೋಣ ಬನ್ನಿ. ಓಕೆ ನೋಡಿ ಪುನೀತ್ ಅಣ್ಣ ಅವರು ಬೈತಾ ಇದ್ದಾರೆ. ಹಾಯ್ ಎಲ್ಲ ಪ್ಲಾಸ್ಟಿಕ್ ಬಾಡಿ ಅಂತ ಫಸ್ಟೇ ಕಂಪ್ಲೇಂಟ್ ಮಾಡಿಬಿಟ್ಟಿದ್ದಾರೆ ಅವರು. ಇವರು ಮಂಜಣ್ಣ ಇಂಟರ್ಸೆಪ್ಟರ್ ಎಬ್ಸ್ತಾರಂತೆ. ಆ control room ಹೊಂಟೋತ್ರೆ ಒಳಗೋಗಿ.
Control room
ಗೈಸ್ ಏನು ಹೇಳಿ ಮನಸ್ಸಲ್ಲಾಯೋ
ಮಂಚಲಾಯ್
ಬ್ರೋ, ನಿಮ್ಮ ಹೆಸರು?
ವಿನಯ್ ಅಂತ.
ನೋಡಿ ಇವರು ಫಸ್ಟ್ ಟೈಮ್ ಅಲ್ಲ ಬ್ರೋ?
ಯೂಟ್ಯೂಬರ ನೀನು?
ಹಾಂ, ಫಸ್ಟ್ ಟೈಮಾ?
ಹೆಸರು ಬ್ರೋ?
ಹಾಂ, N K one fifty rider ಅಂತ.
ಹಾಂ bro, first time bro, first time bro.
ಹ್ಞೂ ಹೌದಾ ಗೈಸ್? ನೋಡಿ ಕರುನಾಡು ಕ್ಲಬ್ಬಿಗೆ ಇವರು ಫಸ್ಟ್ ಟೈಮ್ ಅಂತೆ. ನಮ್ಮ ಹಾಂ ಅಣ್ಣ
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದಳ್ರಪ್ಪ ಎದಳ್ರಪ್ಪ.
ಭದ್ರಾ ಟೈಗರ್ ರಿಸರ್ವ್, ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಸ್ವಾಗತ ಅಂತ ಬರ್ದವ್ರೆ. ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ, ಯಾಕಂದರೆ ಇಲ್ಲಿ ಡೌನ್ ಸೈಡ್ ಒಂದು ರೂಟ್ ಹೋಗುತ್ತೆ, ಇಲ್ಲಿ ಮೇಲೆ ಒಂದು ರೂಟ್ ಹೋಗುತ್ತೆ.
One hour later.
ಅಣ್ಣ ಯಾಕಣ್ಣ ಗಾಡಿ ಬಿಡ್ತಾ ಇಲ್ಲ ನಮಗೆ? ಬಿಡ್ಬೇಕಣ್ಣ ನೀವು,
ನಮ್ಗೆ ಗೊತ್ತು ನಮ್ ಗಾಡಿ ಏನಂತ.
ನಡ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಕಷ್ಟ ನಮಗೆ.
ನಡ್ಕೊಂಡು ಕಳ್ಸ್ಬಿಟ್ರಲ್ಲ ಅಣ್ಣ ನಮ್ಗೆ.
ಹಾಂ,
ಅಣ್ಣ, ನೀವು ಅಲ್ಲಿ ಗಾಡಿ ತಗೊಂಡೋದ್ರೆ ಹೋಗಕ್ಕಾಗಲ್ಲ, ನಿಲ್ಸಿ ಹೋಗ್ಬೇಕು.
ಎಷ್ಟು ಒಂದು ಕಿಲೋಮೀಟ್ರ್ ಇದೆಯಾ? ಗೈಸ್ ಇಲ್ಲಿ ನೋಡಿ ಪೂರಾ ಮರ ಗಿರ ಕಡ್ದು ಗಾಡಿ ಹೋಗ್ಲಿಕ್ಕೆ ಮುಂದೆ ಆಗೋದೇ ಇಲ್ಲ. ಸೊ ನಮಗೆ ಹಿಂಗೆ ಹೋಗುವಂಥವ್ರು ಅವರು ನಡ್ಕೊಂಡು ಹೋಗ್ಬೇಕಂತವ್ರೆ. ಸೊ ನಾವೆಲ್ಲ ಇಲ್ಲಿಂದ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮರ ಗಿಡ ಕಡ್ದು ಇಷ್ಟು ಚೆನ್ನಾಗಿ ರೋಡ್ ಇದೆ, ನಮ್ಗೆ ಆಫ್ ರೋಡಿಂಗ್ ಸಿಕ್ತಿತ್ತು, ಬಟ್ ಆಫ್ ರೋಡಿಂಗು ಆಗಿಲ್ಲ. ನೋಡಿ ಅಲ್ಲಿಂದ ಎಲ್ಲ ನೀರೆಲ್ಲ ಹರಿತಾ ಇದೆ ನೋಡಿ. ಇಲ್ಲಿ ನೋಡಿ
ಏನ್ ಹೇಳೋ ಅಣ್ಣ, ಚೆನ್ನಾಗಿರ್ತಾ ಇರ್ಬೋದು ಬಂದಿದ್ರೆ ಗಾಡಿಯಲ್ಲಿ.
ಏನದು ಬೆಂಕಿ ಹಚ್ಚಿದ್ದಾರೆ ಯಾರೋ. ಗೈಸ್ ನೋಡಿ
How do we go?
ಯಾರೋ ಬೆಂಕಿ ಹಚ್ಚಿದ್ದಾರೆ ಅದಕ್ಕೆ. ಬೈಕ್ ತಂದರೆ ಒಳ್ಳೇದಿತ್ತು, water Crossing ಮಾಡ್ಬೇಕು.
Water crossings.
ಏನು ಗೈಸ್ ವಾಟರ್ ಕ್ರಾಸಿಂಗ್, ನೀರು ಪೂರಾ ಕೋಲ್ಡ್ ಇದೆ.
ನೀರು ಮೇಲ ಹಿಂಗೆ ಅಂದ ತಾನೆ, ಸಣ್ಣ ದಾರಿ ಇದೆ ತಾನೆ. ಗಾಯ್ಸ್, ನಮಗೆ ದಾರಿ ಯಾವ್ದಂತ ಗೊತ್ತಾಗ್ತಿಲ್ಲ ಈಗ. ಅಲ್ಲಿ ಮೇಲ್ಗಡೆ ಒಂದು ದಾರಿ ಹೋಗಿದೆ, ಇಲ್ಲೊಂದು ದಾರಿ ಇದೆ. ಇಲ್ಲೇನು ಬರ್ದಿದ್ದಾರೆ? Private property, no admission. Guys, ನಾವು ಸಿಕ್ಕಾಕೊಂಡಿದ್ದೀವಿ ಬ್ರೋ, ಕಾಡಲ್ಲಿ ಸಿಕ್ಕಾಕೊಂಡು ಬಿದ್ದಿದ್ದೀನಿ ಬ್ರೋ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ನೋಡಿ, ಟ್ರ್ಯಾಕ್ಟರ್ ವಾಟರ್ ಕ್ರಾಸಿಂಗ್ ಮಾಡ್ತದೆ. ಅಣ್ಣ, ಹೆಂಗೆ ಹೆಂಗ? ಹೌದಾ?
ಟ್ಯಾಕ್ಟ್ರಿ ಹೋಗಲ್ವಾ ಅಲ್ಲಿ? ಲಿಫ್ಟ್ ಕೊಡ್ತಾ ಇದ್ರು ಏನಾದ್ರು?
ಹೋದ್ರೆ ನಮ್ಗೆ ಬಿಟ್ಟು ಬರ್ತಿದ್ರ ಏನೋ.
ಓ, ಸಿಗಾಕೊಂತ four wheel drive, four wheel drive ಹಾಕಿ.
ಓ ನೋಡಿ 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 ನೋಡಿ, ಹಾ, ಆನೆಗೆ ಹಿಂದ್ಗಡೆ ಕಟ್ಟಿ ಎಳಿತಾರಲ್ಲ, ಆ ಥರ ಟ್ರ್ಯಾಕ್ಟರಿಗೆ ಕಟ್ಕೊಂಡು ಎಳಿತಾ ಇದೆ ಅಲ್ಲ
ಟೂ ವೀಲ್ ಡ್ರೈವ್ ಅಲ್ಲಿ ಓಡಿಲ್ಲ, ಫೋರ್ ವೀಲ್ ಡ್ರೈವ್ ಹಾಕೊಂಡ್ರಿ ಇವಾಗ.
ಏ ಆನೆಗೆಲ್ಲ ಕಟ್ಟಿ ಎಳಿತಾರೆ, ನೀನ್ ಯಾವ ಆನೆ ಅಂತ ನೋಡಿದ್ದೆ ಯಾವ್ದು?
ಬ್ರೋ? ಏ, ಆನೆ ಕಟ್ಕೊಂಡು ಎಳಿತಾರೋ? ಮೂವಿ ಎಲ್ಲ ನೋಡ್ಲಿಲ್ಲ ಏನು? ಇಬ್ರು ಏನೋ ಸ್ವಲ್ಪ ಎನರ್ಜೆಟಿಕ್ ಇದ್ದಾರೆ, ಅದಕ್ಕೆ ಮುಂದೆ ಹೋಗ್ತಾ ಇದ್ದಾರೆ. ಹಾಯ್ ಬ್ರೋ, ಆರಾಮ? ಹಾ, ಏ ಎಷ್ಟು ಕಿಲೋಮೀಟ್ರ್ ಇದೆ?
ಸೂಪರ್. ಇಲ್ಲಿ ರೈಟ್ ತಗೊಂಡು ಒಂದೇ ಸ್ಟ್ರೈಟ್ ರೋಡ್ ಮುಕ್ಕಾಲ್ ಕಿಲೋಮೀಟರ್, ಹತ್ತು ನಿಮಿಷ
ಹಾಂ, ಮುಕ್ಕಾಲು ಕಿಲೋ. ಹೌದಾ?
ಇಲ್ಲ, ಒಂದ್ ಕಿಲೋಮೀಟರ್ ಇದೆ.
ಓಕೆ
ಬೇಗ ಹೋಗ್ಬೋದು, ಹತ್ತೇ ನಿಮಿಷ.
ಇಲ್ಲೇ ರೈಟು, ಫಸ್ಟ್ ರೈಟು.
ಓಕೆ. ಈಜಾಡ್ಬೋದಾ? ಓ
ಮೇಲೆ ಅಂದ್ರೆ ವಾಟರ್ ಫಾಲ್ಸ್ ಕುತ್ಕೊಂಡ್ಬಿಟ್ಟು ಜಾರ್ಕೊಂಡು ಹಂಗೆ.
ಗೈಸ್, ಇಲ್ಲೆಲ್ಲೋ ಸಂಧಿ ಒಳಗೆ ನುಗ್ತಾ ಇದ್ದಾರೆ ನೋಡಿ ಎಲ್ರು. ಗೈಸ್, ಹನಿ ಹನಿ ವಾಟರ್ ಫಾಲ್ಸ್ ಸದ್ದು ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ. ನೋಡಿ, ಇಲ್ಲಿ ಇವರು ಹೋಗ್ತಾ ಇದ್ದಾರಲ್ಲ, ಇಷ್ಟೇ ದಾರಿ ಇರೋದು. ಇಲ್ಲಿಂದ ಬಿದ್ದರೆ ಡೈರೆಕ್ಟ್ ಕೆಳಗೆ ಸಿಗ್ತೀವೋ ಇಲ್ಲೋ ಗೊತ್ತಿಲ್ಲ. ಸೌಂಡ್ ಸದ್ದು ಬರ್ತಾ ಇದೆ, ಅಲ್ಲಿ ಸ್ವಲ್ಪ ನೀರು ಕಾಣಿಸ್ತಿದೆ.
ವಾಟರ್ ಕ್ರಾಸಿಂಗ್ ಮಾಡಿ.
ಹ್ಮ್ ಗೈಸ್, ಫಾಲ್ಸ್ ಸಿಕ್ತು ಗೈಸ್, ಫಾಲ್ಸ್ ನೋಡಿ. ಟನ್ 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 ಟನ್. ಈ ರೀತಿ ಎಲ್ಲ ಕಲ್ಲು. Chikmagalur Sakleshpur hidden water fall. ಹತ್ತಿ ಹತ್ತಿ ಗೈಸ್, ಹತ್ತಿ ಬೇಗ ಬೇಗ. ಒಬ್ಬೊಬ್ರು ನೋಡಿ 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 ಯಾವ ತರ ಹತ್ಲಿಕ್ಕೆ ಸಾಹಸ. ಮತ್ತೆ ಇಳಿಬೇಕೀಗ.
ಅಯ್ಯೋ
ಇಲ್ಲಿ ನೋಡಿ, ಇಳಿಲ್ಲ, ಹಿಡೀರಿ.
ಜಂಪ್ ಮಾಡಬೇಡಿ ಬ್ರೋ.
ಅಣ್ಣ ಕೆಳಗೆ ಇಳಿತಾವನೆ, ಅಣ್ಣ ಇಳಿತಾನೆ ಒಟ್ಟು.
ಅಯ್ಯೋ, ಅವ್ರು ಹಿಂಗೇನೆ ಬಂದಿದ್ದು, ಒಂದ್ಸರಿ ಕೇಳ್ದೆ ಬ್ರೋ.
ಬರ್ಲೆ ಬರ್ಲೆ ಬನ್ನಿ ಗೈಸ್. ಇಲ್ಲಿಗ ಚಿನ್ನ ಸಿಕ್ಕಿದಾಳೆ, ಕಾಣಿಸ್ತೀನಿ ಬನ್ನಿ ನೋಡಿ.
ಇಲ್ಲಿ ನೋಡಿ, ಯಾರು ಜನನೇ ಇಲ್ಲ. ಇವರು ಒಂದು ನಾಲ್ಕೈದು ಜನ ಇದ್ದಾರೆ, ಮತ್ತೆ ನಮ್ಮವರು ಒಂದು ಆರು ಏಳು ಜನ, ಇಲ್ಲೊಂದು ಇಬ್ಬರು ಇದ್ದಾರೆ, ಇಲ್ಲೊಂದು ಇಷ್ಟೇ. ಬ ಜಾಸ್ತಿ ಯಾರು ಜನನೇ ಬಂದಿಲ್ಲ ಗೈಸ್ ಇಲ್ಲಿ. ಅಂದ್ರೆ ಇದನ್ನ ನೋಡಿ ನೀವೇ ತಿಳ್ಕೊಬೋದು ಎಷ್ಟು ಹಿಡನ್ ವಾಟರ್ ಫಾಲ್ಸ್ ಅಂತ. ಯಾರಿಗೂ ಗೊತ್ತಿಲ್ಲಾರ್ದ ವಾಟರ್ ಫಾಲ್ಸ್ ಇದು. ಸೊ ಈ ನೀರು ನೋಡಿ ಯಾವ ರೀತಿ ಹರಿತಾ ಇದೆ ಫುಲ್ ಸ್ಪೀಡಾಗಿ. ಇಲ್ಲೇನೋ ಜಾಸ್ತಿ ಡೀಪ್ ಏನೋ ಇಲ್ಲ ಏನೋ ನಂಗೆ ಅನಿಸ್ತಾ ಪ್ರಕಾರ. ಬ್ರೋ ಇಳೀರಿ ಬ್ರೋ ಕೆಳಗೆ, ಬನ್ನಿ ಹೋಗೋ. ಅಂಡಿ ವಾಟರ್ ಫಾಲ್ ಹೆಸರೇನು? ವಾಟರ್ ಫಾಲ್ ಹೆಸರೇನು
ಇವ ಯಾರೇ?
ಗೊತ್ತಿಲ್ವಾ? ಹಾ, ಅಂದ್ರೆ Kukkala guys, Kukkala water falls ಅಂತ ಇದು. ಇಲ್ಲಿ ನೋಡಿ ಲೀಚ್ ಸಿಕ್ಕಿದೆ, ಲೀಚು. ಬ್ರೋ ಎಲ್ಲೋಯ್ತು?
ಆಹಾ, ಎಲ್ಲ ಹೋದ್ಮೇಲೆ ರೆಕಾರ್ಡ್ ಮಾಡ್ತಾರೆ.
ಹೋಯ್ತಾ? ಅರೇ ಭಗವಾನ್, ಎಲ್ಲೋಯ್ತು ಬ್ರೋ? ಇನ್ನೊಂದು ಹುಡುಕಿ ಬ್ರೋ, ಸಿಗುತ್ತೆ.
ಹಾ, ಇನ್ನೊಂದು ಹುಡುಕ್ಬೇಕಾ? ಅದೇ
ಗೈಸ್ ಲೀಚ್ ಇದೆ ಅಂತ ಇಲ್ಲಿ, ಲೀಚ್ ಇಲ್ಲಿ ಸಿಗ್ತಾ ಇಲ್ಲ.
ಅದ ಆಯ್ತು, ಕಡಿ ತಗೊಳ್ಳಿ.
ಬರ್ತಾ ಇಲ್ಲ ಅವ್ರು, ಅಲ್ಲಿಂದ ಟ್ರೈ ಮಾಡೋದು.
ಫೈನಲಿ ಲೀಚ್ ನೋಡ್ಲಿಕ್ಕೆ ಸಿಕ್ತು.
ಡೌನ್ ಮಾಡಿ. ಅಲ್ಲ, ಹಿಂಗ್ ಡೌನ್ ಮಾಡಿ, ನೀವು ಇಲ್ಲಿ ಹಿಡ್ಕೊಳ್ಳಿ, ಇಲ್ಲಿ ಹಿಡ್ಕೊಳ್ಳಿ ಬ್ರೋ. ತೋರ್ಸು.
ಹೋಗ್ಬಿಡ್ತು.
ಅಲ್ಲಿ ಅಲ್ಲಿ ಆ ಕಾಲಿಗೆ ರಕ್ತ ಬರ್ತಾ ತೋರ್ಸು.
ಹೋಯ್ತಾ?
ಹೋಗಿದೆ.
ಹೋಯ್ತಲ್ಲ.
ಹಂಗೆ ಗಮ್ ತರ ಮೆತ್ಕೊಂಡ್ಬಿಡುತ್ತೆ ಅದು.
ಏನು guys, finally water fall water fall ಅಂತ ಒಂದು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ವಾಟರ್ ಫಾಲ್ ನೋಡಾಯ್ತು. ಗೈಸ್, ನನ್ನ ಹಿಂದ್ಗಡೆ ಏನು ಟ್ರ್ಯಾಕ್ಟರ್ ಬರ್ತಾ ಇದ್ದಾರಾ, ಅವ್ರಿಗೆ ಒಂದು ರೌಂಡ್ ಕೇಳೋಣ. ಅಣ್ಣ, ನಂಗೂ ಒಂದು ರೌಂಡ್ ಕೊಡ್ತೀರಾ ಓಡಿಸ್ಲಿಕ್ಕೆ? ಆ ಬಾ ಬ್ರೋ, ಕುತ್ಕೊಳ್ಳುವ ಟ್ರ್ಯಾಕ್ಟರ್ ಮೇಲೆ, ಕರ್ಕೊಂಡು ಹೋಗ್ತಾರೆ ಅವರು.